ನಮಸ್ಕಾರ ಗೊತ್ತಿರೋ ತರ ರಿಷಬ್ ಶೆಟ್ಟಿ ಫಿಲ್ಮ್ಸ್ ಯಾವಾಗ್ಲೂ ಸಮಾಜಕ್ಕೆ ಒಂದು ಸಂದೇಶಗಳನ್ನ ಕೊಡುವ ಸಿನಿಮಾಗಳನ್ನೇ ಮಾಡ್ಕೊಂಡ್ ಬಂದಿದೀವಿ ಸೊ ನಾವು ಫಸ್ಟ್ ರಿಷಬ್ ಶೆಟ್ಟಿ ಫಿಲ್ಮ್ಸ್ ಇಂದ ಸರ್ಕಾರಿ ಮಾಡಿದಾಗ ಎಲ್ರು ಕೈ ಹಿಡ್ದಿರೋದ್ರಿಂದ ಇವತ್ತಿನ ತನಕ ಸಿನಿಮಾ ಮಾಡ್ಕೊಂಡ್ ಬರೋದಕ್ಕಾಯ್ತು ಹಾಗು ರಿಷಬ್ ಯಾವಾಗ್ಲೂ ಇತ್ತು ನಾವು ದುಡ್ಡಿರೋ ದುಡ್ಡಲ್ಲಿ ಇಲ್ಲೇ ಹಾಕ್ಬೇಕು ಇಂಡಸ್ಟ್ರಿ ಬೆಳೆಸ್ಬೇಕು ಅಂತ ಸೊ ಇನ್ನು ದುಡಿದಿರೋ ದುಡ್ಡನ್ನ ಹಾಕಿ ಹೊಸ ಹೊಸ ತಂಡಗಳಿಗೆ ಸಪೋರ್ಟ್ ಮಾಡ್ಕೊಂಡು ಸಿನ್ಮಾ ಮಾಡ್ಕೊಂಡು ಬರ್ತಾ ಇದೀವಿ ಇದು ಒಂದು ಒಳ್ಳೆ ಪ್ರಯತ್ನ ನಮ್ಮ ಕಡೆಯಿಂದ ಆಗಿರೋದು ಇವತ್ತು ಸಿನಿಮಾ ನೋಡಿರೋ ಎಲ್ಲರೂ ಸಿನಿಮಾ ಇಷ್ಟಪಟ್ಟಿದ್ದಾರೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಲೈಫಲ್ಲಿ ಆಗೋ ಕಷ್ಟ ಸುಖಗಳು ಅವ್ರ ಲೈಫ್ ಹೇಗಿರುತ್ತೆ ಅನ್ನೋದನ್ನ ತುಂಬಾ ರಿಯಲಿಸ್ಟಿಕ್ ಆಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಎಲ್ಲರೂ ಪೊಲೀಸ್ ಫ್ಯಾಮಿಲೀಸ್ ಯಾರಿಗ ಸಿನ್ಮಾ ನೋಡಿದ್ದಾರೆ ಜನರಲ್ ಆಡಿಯನ್ಸ್ ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದಾರೆ ದಯವಿಟ್ಟು ಯಾರು ಓ ಟಿ ಟಿ ಟಿವಿಯಲ್ಲಿ ಬರುತ್ತೆ ಅಂತ ವೇಟ್ ಮಾಡಿದ್ರೆ ಥಿಯೇಟರ್ಗೆ ಬಂದು ನೋಡಿ ಫಸ್ಟ್ ಟೈಮ್ ನಾನು ಪ್ರೊಡ್ಯೂಸರ್ ಆಗಿದ್ದೀನಿ ರಿಷಬ್ ಪ್ರೊಡ್ಯೂಸರ್ ಆದಾಗ ಸರ್ಕಾರಿನ ದೊಡ್ಡ ಹಿಟ್ ಮಾಡಿ ನಮ್ಗೆ ಇನ್ನಿಷ್ಟು ಸಿನಿಮಾಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ರಿ ಇವತ್ತು ಅಷ್ಟೇ ಈ ಸಿನಿಮಾ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಒಂದು ಒಳ್ಳೆ ಸಿನ್ಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಈ ಗೆದ್ರ ಇನ್ನೊಂದಿಷ್ಟು ತಂಡಗಳಿಗೆ ಸಪೋರ್ಟ್ ಮಾಡಿ ನಾವು ಬೆನ್ನಲ್ಬಾಗ್ ನೀವು ಇನ್ನೊಂದಿಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡ್ಬೋದು ಆ ಸಾಹಸ ಮಾಡೋದಕ್ಕೆ ಒಂದು ಧೈರ್ಯ ಬರುತ್ತೆ ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಇಲ್ಲ ನಾನು ಅಲ್ಲೇ ಕೆಲಸ ಮಾಡೋದ್ರಿಂದ ಅಲ್ಲೇ ಮಾಡ್ತಾ ಇದ್ದೀವಿ ಪಾತ್ರ ಕೂತಲ್ಲ ಅವರಲ್ಲಿ ಥ್ಯಾಂಕ್ ಯು ಎಲ್ರಿಗೂ ಮೊದಲನೇದಾಗಿ ಲಾಫಿಂಗ್ ಬುದ್ಧ ಅನ್ನೋ ಸಿನಿಮಾನ ಈ ಕತೆ ನಾನು ಹೇಳಿದಾಗಲೇ ಭರತರಾಜ್ ಹೇಳಿದ್ದೆ ನಾನು ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೀವನದ ಬಗ್ಗೆ ಆಗಿರುವಂಥ ಕತೆ ಆಗಿರೋದ್ರಿಂದ ಸೊ ಇದನ್ನು ಡಿಪಾರ್ಟ್ಮೆಂಟ್ಗೆ ಡೆಡಿಕೇಟ್ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಇತ್ತು ಆ್ಯಂಡ್ ಅದೇ ಥರದಲ್ಲಿ ಅದನ್ನು ಮಾಡಿದರೆ ಕೂಡ ಅದೇ ಥರದಲ್ಲಿ ಸಿನಿಮಾ ರೌಂಡ್ ಆಫ್ ಆಗಿದೆ ಕೂಡ ಸೊ ಹಾಗಾಗಿ ನಾರ್ಮಲಿ ಸಿನಿಮಾ ರಿಲೀಸ್ ಬಿಫೋರ್ ಡೇ ಒಂದು ಸೆಲೆಬ್ರಿಟಿ ಪ್ರೀಮಿಯರ್ ಮಾಡ್ತಿದ್ವಿ ಜೊತೆಗೆ ಫ್ಯಾನ್ಸ್ ಗಳಿಗೆ ಒಂದು ಪ್ರೀಮಿಯರ್ ಓಪನ್ ಮಾಡ್ತಾ ಇದ್ವಿ ಸೊ ಈ ಸಲ ಪೊಲೀಸರನ್ನ ಸೆಲೆಬ್ರಿಟಿಗಳು ಟ್ರೀಟ್ ಮಾಡಿ ಅವರಿಗೆ ಫಸ್ಟ್ ಪೊಲೀಸರ ತೋರಿಸಿದ್ವಿ ಅವ್ರೆಲ್ಲರೂ ಇಷ್ಟಪಟ್ಟಿದ್ದಾರೆ ಕಮಿಷನರ್ ಸರ್ ಎಂತ ಹೇಳಿದ್ರು ಪ್ರತಿಯೊಬ್ಬರು ಕಾನ್ಸ್ಟೇಬಲ್ಸ್ ಆಗ್ಬಹುದು ಇನ್ಸ್ಪೆಕ್ಟರ್ ಆಗ್ಬೋದು ಎಲ್ಲರೂ ಅವರವರ ವೈಫ್ ಜೊತೆಗೆ ಅವ್ರ ಫ್ಯಾಮಿಲಿ ಜೊತೆ ಒಂದು ಸಿನಿಮಾ ನೋಡಿದಾರೆ ಸೊ ಅವ್ರಿಗೆ ಇಷ್ಟ ಆದ್ರೆ ಐ ತಿಂಕ್ ಬೇರೆ ಎಲ್ರಿಗೂ ಇಷ್ಟ ಆಗತ್ತೆ ಅನ್ನೋ ನಂಬಿಕೆ ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದಾರೆ ತುಂಬಾ ಎಂಜಾಯ್ ಮಾಡಿದ ಸಿನಿಮಾನ ನೀವು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ ರಾಜ್ ನಮ್ಮ ಪ್ರೊಡಕ್ಷನ್ ಎರಡನೇ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ ಮೊದಲು ಹೀರೋ ಅಂತ ಮಾಡಿದ್ರು ಅಂಡ್ ಪ್ರಮೋದ್ ಶೆಟ್ಟಿ ಅವರು ಹಲವಾರು ಪಾತ್ರಗಳನ್ನು ಮಾಡ್ಕೊಂಡು ಬಂದಿದ್ರು ಅಂಡ್ ಗೋವರ್ಧನ್ ಆಗಿ ಮುಖ್ಯ ಭೂಮಿಕೆಯಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಜೊತೆಗೆ ದಿಗಂತ್ ಅವರು ಸಿನಿಮಾಗೆ ಒಂದು ಅದ್ಭುತ ಮೆರಗನ್ನು ತಂದು ಕೊಟ್ಟಿದ್ದಾರೆ ವಿಷ್ಣು ವಿಜಯ್ ಅವರ ಮ್ಯೂಸಿಕ್ ಆಗ್ಬಹುದು ಚಂದ್ರಶೇಖರ್ ಅವರ ಸಿನಿಮಾಗ್ರಫಿ ಆಗ್ಬಹುದು ಜೊತೆಗೆ ತೇಜು ಬೇರ್ವಾಡಿ ಅವರು ಹಾಗೆ ಪ್ರತಿಯೊಬ್ಬ ಸಪೋರ್ಟಿಂಗ್ ಆರ್ಟಿಸ್ಟ್ ಗಳು ಕೂಡ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಎಲ್ಲರೂ ಥಿಯೇಟರ್ ಬಂದು ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ ಹಾಗೆ ನಾಳೆಗೆ ನಮ್ಮ ಜೊತೆಗೆ ಪೆಪೆ ಸಿನಿಮಾ ರಿಲೀಸ್ ಆಗ್ತಿದೆ ಇನ್ನು ಸುಮಾರು ಸಿನಿಮಾಗಳು ರಿಲೀಸ್ ಆಗ್ತಿದೆ ಎಲ್ಲ ಸಿನಿಮಾಗಳು ನಿಮ್ಮ ಬೆಂಬಲ ಇರಲಿ ಎಲ್ರಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್